ದೇವಿಗೆ ನಮಸ್ಕರಿಸ್ತಾ, ನಮ್ಮೆಲ್ಲರ ಆದರ್ಶನೀಯರು ಪ್ರಾತಸ್ಮರಣೀಯರು ಆಗಿರುವಂತಹ ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆಯವರ ಪಾದಾರವಿಂದಗಳಿಗೆ ನಮಸ್ಕರಿಸ್ತಾ, ಕೊಲ್ಲಿ ದುರ್ಗಾದೇವಿ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ, ಬ್ರಹ್ಮಕಲಶ ಸಮಿತಿ, ವ್ಯವಸ್ಥಾಪನಾ ಸಮಿತಿ ಮತ್ತು ಊರವರಾದ ನಮಗೆ ಇವತ್ತು ಅತ್ಯಂತ ಆನಂದದ ಕ್ಷಣ. ಯಾಕೆಂತ ಹೇಳಿದ್ರೆ, ದೇವಸ್ಥಾನದ ಅಥವಾ ಹಿಂದೂ ಸನಾತನ ಧರ್ಮದಲ್ಲಿ ಒಬ್ಬ ವ್ಯಕ್ತಿ ಹೇಗೆ ಆದರ್ಶವಾಗಿ ತನ್ನ ಬದುಕನ್ನ ನಡೆಸಬೇಕು ಮತ್ತು ಒಂದು ಉತ್ತಮವಾದಂತಹ ಸಮಾಜ ಹೇಗೆ ನಿರ್ಮಾಣವಾಗಬೇಕು ಅಂತ ಹೇಳಿದ್ರೆ, ನಾವು ಯಾರನ್ನಾದರೂ ನೋಡಿ ನಮ್ಮ ಜೀವನದಲ್ಲಿ ಅನುಸರಿಸಬೇಕಾದಂತಹ ಒಂದು ವ್ಯಕ್ತಿತ್ವ ಅಥವಾ ವ್ಯಕ್ತಿ ಇದ್ರೆ ಅದು ನಮ್ಮ ಪೂಜ್ಯ ಕಾವಂದರು ಅಂತ ಹೇಳಲಿಕ್ಕೆ ನಮ್ಗೆ ಅತೀವ ಸಂತೋಷ ಮತ್ತು ಗೌರವ. ಇವತ್ತು ಈ ಜೀರ್ಣೋದ್ಧಾರದ ಕೆಲಸವನ್ನ ಅಂದಿನ ದಿನ ಪೂಜ್ಯ ಕಾವಂದರ ಸನ್ನಿಧಿಗೆ ಹೋಗಿಯೇ ನಾವು ಪ್ರಾರ್ಥನೆಯನ್ನ ಮಾಡಿ ಕೆಲಸವನ್ನ ಪ್ರಾರಂಭಿಸಿದ್ದೆವು. ಅಂದಿನ ದಿನಗಳಲ್ಲಿ ಪೂಜ್ಯ ಕಾವಂದರು ಒಂದು ಮಾತನ್ನು ಹೇಳಲಿಕ್ಕಿತ್ತು. ಅವರು ಎಲ್ಲಿ ಹೋದಾಗಲೂ ಹೇಳ್ತಾರೆ, ದೇವಸ್ಥಾನದ ಕೆಲಸವನ್ನ ಪ್ರಾರಂಭ ಮಾಡಿ ಒಂದು ಹಂತಕ್ಕೆ ತರುವಂತಹ ಕೆಲಸ ಊರವರ ಗುರುತರವಾದಂತಹ ಜವಾಬ್ದಾರಿ, ಅದನ್ನ ನೀವು ಮಾಡಬೇಕು ಹೇಳುವಂತಹ ಒಂದು ಮಾತನ್ನು ಅವರು ಹೇಳ್ತಾರೆ. ಆ ಮಾತಿನಂತೆ ನಾವು ನಮ್ಮ ಈ ಮಿತ್ತಬಾಗಿಲು ಕಡಿರುದ್ಯಾವರ ಮಲವಂತಿಗೆ ಗ್ರಾಮದಲ್ಲಿ ಐವತ್ತ ಎರಡು ಬೈಲುವಾರು ಸಮಿತಿಗಳನ್ನ ರಚನೆ ಮಾಡಿಕೊಂಡು ಕಳೆದ ಸುಮಾರು ಮೂರು ವರ್ಷಗಳಿಂದ ಜೀರ್ಣೋದ್ಧಾರದ ಕೆಲಸವನ್ನ ನಾವು ಪುನರಾರಂಭ ಮಾಡಿದೆವು. ಅದರ ಹಿಂದೆ ಸುಮಾರು ನಾಲ್ಕು ವರ್ಷಗಳ ಕಾಲ ಜೀರ್ಣೋದ್ಧಾರ ಸಮಿತಿ ಕೆಲಸವನ್ನ ಮಾಡಿ ಗರ್ಭಗುಡಿಯ ರಚನೆಯನ್ನ ಮಾಡಿದ್ರು. ಆ ನಂತರದ ದಿನಗಳಲ್ಲಿ ಮತ್ತೊಮ್ಮೆ ಜೀರ್ಣೋದ್ಧಾರ ಸಮಿತಿಯನ್ನ ಪುನರ್ರಚನೆ ಮಾಡಿಕೊಂಡು ಲೋಕೇಶ್ ರಾವ್, ಡಾಕ್ಟರ್ ಲೋಕೇಶ್ ರಾವ್ ಅವರ ನೇತೃತ್ವದಲ್ಲಿ ನಾವು ಜೀರ್ಣೋದ್ಧಾರ ಸಮಿತಿಯನ್ನ ರಚನೆ ಮಾಡಿ ಐವತ್ತೆರಡು ಬೈಲುವಾರು ಸಮಿತಿಗಳನ್ನ ರಚಿಸಿಕೊಂಡು ಪ್ರತಿ ಸಂಕ್ರಮಣದ ದಿವಸ ನಾವು ಈ ದೇವಸ್ಥಾನದಲ್ಲಿ ಎಲ್ಲ ಭಕ್ತರು ಅವರ ಕೈಲಾದಷ್ಟು ಹಣವನ್ನ ಹನಿಗೂಡಿ ಹಳ್ಳ ಅಂತ ಹೇಳುವ ಹಾಗೆ ಸೇರ್ಪಡೆಗೊಳಿಸಿ ಸುಮಾರು ಮೂರು ಕೋಟಿ ಮೊತ್ತವನ್ನ ನಾವು ಊರಿನಲ್ಲಿಯೇ ಸಂಗ್ರಹ ಮಾಡಿ ಪೂಜ್ಯ ಕಾವಂದರ ಏನು ಆಶಯ ಇತ್ತು ಆ ಆಶಯದಂತೆ ನಮ್ಮೂರ ದೇವಸ್ಥಾನದ ಕಲ್ಪನೆಯನ್ನ ಇಲ್ಲಿಯವರೆಗೆ ತೆಗೆದುಕೊಂಡು ಬಂದಿದ್ದೇವೆ. ಆ ನಂತರ ಪೂಜ್ಯರ ಸನ್ನಿಧಾನಕ್ಕೆ ಹೋಗಿ ನಾವು ಆಶೀರ್ವಾದವನ್ನ ಕೇಳಿದಾಗ ಬಹಳ ಪ್ರೀತಿಯಿಂದ ಈ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಪ್ರಸಾದ ರೂಪದಲ್ಲಿ ಪೂಜ್ಯ ಕಾವಂದರು ಕೂಡ ದೊಡ್ಡ ರೀತಿಯ ಧನ ಸಹಾಯವನ್ನ ಮಾಡಿ ನಮ್ಮನ್ನ ಆಶೀರ್ವದಿಸಿದ್ದಾರೆ. ಇವತ್ತು ನಾವು ಪೂಜ್ಯರ ಆಶಯದಂತೆ ದೇವಸ್ಥಾನದ ಜೀರ್ಣೋದ್ಧಾರವನ್ನ ಮುಗಿಸಿ ಬ್ರಹ್ಮ ಕಲಶಕ್ಕೆ ತಮ್ಮ ಸಿದ್ಧತೆಯನ್ನ ಮಾಡಿಕೊಂಡು ಮೊನ್ನೆಯ ದಿನ ನಾವೆಲ್ಲರೂ ಊರವರು ಸೇರಿಕೊಂಡು ಪೂಜ್ಯ ಕಾವಂದರಲ್ಲಿ ಹೋಗಿ ನಮ್ಮ ಕಾರ್ಯಕ್ರಮಗಳಿಗೆ ತಾವು ಮುಖ್ಯ ಅತಿಥಿಗಳಾಗಿ ಬರಬೇಕು ಅಂತ ಹೇಳಿ ವಿನಂತಿಸಿಕೊಂಡೆವು. ಅದರ ಜೊತೆ ಕಾವಂದರು ನಮ್ಮ ಕೆಲಸವನ್ನ ವೀಕ್ಷಿಸುವ ದೃಷ್ಟಿಯಿಂದ ಸರಿಯಾಗಿ ನಾವು ಮಾಡಿದ್ದೇವೋ ಇಲ್ಲವೋ ಹೇಳುವಂತಹ ಒಂದು ಪೂರ್ವಾಲೋಕನೆಯನ್ನ ಮಾಡುವಂತಹ ದೃಷ್ಟಿಯಿಂದ ಕಾವಂದರು ಒಂದು ದಿವಸ ನಮ್ಮ ಕ್ಷೇತ್ರಕ್ಕೆ ಪಾದಾರ್ಪಣೆಯನ್ನ ಮಾಡಬೇಕು ಅಂತ ಹೇಳಿ ಪೂಜ್ಯ ಕಾವಂದರಲ್ಲಿ ವಿನ್ನಹಿಸಿಕೊಂಡ ಪ್ರಕಾರ ಇವತ್ತು ಪೂಜ್ಯ ಕಾವಂದರು ನಮ್ಮ ಸನ್ನಿಧಾನಕ್ಕೆ, ನಮ್ಮ ಈ ದೇವಸ್ಥಾನಕ್ಕೆ ಬಂದು ನಮ್ಮನ್ನೆಲ್ಲರನ್ನ ಆಶೀರ್ವದಿಸಿದ್ದಾರೆ. ನಮ್ಮ ವಿನಂತಿಯನ್ನ ಮನ್ನಿಸಿ ನಮ್ಮ ಈ ದೇವಳಕ್ಕೆ ಬಂದಿರುವಂತಹ ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆಯವರನ್ನ ಎಲ್ಲ ಸಮಿತಿಗಳ ಪರವಾಗಿ, ಸೇರಿರುವ ಎಲ್ಲ ಭಕ್ತರ ಪರವಾಗಿ ಗೌರವಪೂರ್ವಕ ಪ್ರಣಾಮಗಳೊಂದಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಇವತ್ತಿನ ಕಾರ್ಯಕ್ರಮ ಬಹಳ ತುರಾತುರಿಯಲ್ಲಿ ಆದದ್ರಿಂದ ಇದು ಕಾವಂದರ ಮನೆಯ ಕಾರ್ಯಕ್ರಮ ಅಂತ ನೀವು ತಿಳ್ಕೊಂಡು ನಮ್ಮಿಂದ ಏನಾದರೂ ವ್ಯವಸ್ಥೆಗಳಲ್ಲಿ ತೊಂದರೆ ಆಗಿದ್ರೆ ಅದನ್ನ ನಮ್ಮನ್ನ ಕ್ಷಮಿಸಬೇಕು. ಅದರ ಜೊತೆಯಲ್ಲಿ ನಮ್ಗೆ ಅತ್ಯಂತ ಸಂತಸ ಏನು ಅಂತ ಹೇಳಿದ್ರೆ, ಇವತ್ತು ನೀವು ನಮ್ಮ ಈ ಕಾರ್ಯಕ್ರಮದಲ್ಲಿ ಯಾಕೆ ಅಂತ ಹೇಳಿದ್ರೆ, ಒಂದು ಕಾರ್ಯಕ್ರಮಕ್ಕೆ ಅಟ್ಟಣೆ ಆಗುವಾಗ ಕಾರ್ಯಕ್ರಮ ಹೇಗೆ ಉಂಟು ಅಂತ ನೋಡ್ಲಿಕ್ಕೆ ಬರುವವರು ಯಾರು ಅಂತ ಹೇಳಿದ್ರೆ ನಮ್ಮವರು ಅಂತ ತಿಳ್ಕೊಂಡು ನಮ್ಮನ್ನ ಆಶೀರ್ವದಿಸ ಮಾಡುವಂತ ಹಿರಿಯರು. ಯಾವಾಗ ಅವರು ಮನೆಯಲ್ಲಿ ಒಂದು ಕಾರ್ಯಕ್ರಮ ಆಗುವಾಗ ಮೊದಲು ಬಂದು ವೀಕ್ಷಿಸಿ ಆಶೀರ್ವದಿಸ ಮಾಡಿದ್ರೆ ಕಾರ್ಯಕ್ರಮ ಯಶಸ್ಸಾಗುತ್ತದೆ ಅಂತ ಹೇಳುವುದು ನಮ್ಮ ಧರ್ಮದ ಒಂದು ಅನು ದೊಡ್ಡ ಒಂದು ನಂಬಿಕೆ. ಈ ನಿಟ್ಟಿನಲ್ಲಿ ನಮ್ಮ ಕಾವಂದರು ಇವತ್ತು ನಮ್ಮ ಈ ದೇವಸ್ಥಾನಕ್ಕೆ ಬಂದಿದ್ದಾರೆ ಅಂತ ಹೇಳುವಂಥದ್ದು ನಮಗೆ ಬ್ರಹ್ಮಕಲಶವನ್ನ ಇನ್ನೇನು ನಾವು ಮಾಡಿದ್ದೇವೆ ಅಂತ ಹೇಳುವಷ್ಟು ಸಂತೃಪ್ತಿಯನ್ನ ನಮ್ಗೆ ತರ್ತಾ ಉಂಟು. ತುಂಬಾ ಸಂತೋಷವನ್ನ ತಂದಿದೆ. ಕಾವಂದರು ನಮ್ಮೆಲ್ಲರನ್ನ ತಮ್ಮ ಒಂದೆರಡು ಮಾತುಗಳೊಂದಿಗೆ, ಯಾಕೆ ಹೇಳಿದ್ರೆ ನಾನು ಕೇಳೋದು ನನ್ನದು ಅಧಿಕ ಪ್ರಸಂಗ ಅಂತ ಆಗ್ಬೋದು, ಆದರೂ ನಮ್ಮ ಕಾವಂದರು ಹೇಳುವಂತಹ ಒಂದು ನಂಬಿಕೆಯಿಂದ ನಮ್ಮನ್ನು ಉದ್ದೇಶಿಸಿ ಒಂದು ಎರಡು ಮಾತುಗಳನ್ನ ಆಡಿ ನಾವು ಬ್ರಹ್ಮಕುಂಭಾಭಿಷೇಕ ಕಾರ್ಯಕ್ರಮಕ್ಕೆ ಶುಭವನ್ನ ಹಾರೈಸಬೇಕು.
ನಾನು ಅವರಲ್ಲಿ ಬಿನ್ನಹ ಮಾಡಿಕೊಂಡೆ. ಯಾಕೆಂತ ಹೇಳಿದ್ರೆ ಇಲೆಕ್ಷನ್ ಬಂದ್ರೆ ಇಲೆಕ್ಷನ್ ಕೋಡ್ ಆಫ್ ಕಾಂಡಕ್ಟ್ ಪ್ರಕಾರ ಎಲ್ಲಿಯಾದ್ರೂ ಕಾವಂದರಿಗೆ ಬರ್ಲಿಕ್ಕೆ ಆಗ್ಲಿಲ್ಲ ಅಂತ ಆದ್ರೆ ನಮ್ಗೆ ಜೀವನ ಪೂರ್ತಿ ಕಾವಂದರು ನಮ್ಮ ದೇವಸ್ಥಾನಕ್ಕೆ ಬರ್ಲಿಲ್ಲ ಅಂತ ಒಂದು ಭಾವನೆ ಬರ್ತದೆ ಹೇಳುವ ದೃಷ್ಟಿಯಿಂದ ತ್ರಿಕರಣ ಪೂರ್ವಕವಾಗಿ ಮಕ್ಕಳು ಕೇಳಿಕೊಂಡ ಹಾಗೆ ನಾವು ಅವರ ಹತ್ರ ಕೇಳಿಕೊಂಡಿದ್ದೇವೆ. ಅವರನ್ನ ಅರ್ಥೈಸಿಕೊಂಡು ನಮ್ಮ ದೇವಸ್ಥಾನಕ್ಕೆ ಬಂದಿದ್ದಾರೆ. ಅವರು ನಮ್ಮನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಆಡ್ಬೇಕು ಅಂತ ಹೇಳಿ ವಿನಂತಿಸಿಕೊಳ್ತಾ ಇದ್ದೇನೆ.
ನಮ್ಮ ಕ್ಷೇತ್ರದ ಶ್ರೀ ಮಂಜುನಾಥ ಸ್ವಾಮಿ ಎಲ್ಲ ಒಕ್ಕ ಮುಕ್ತ ಅಮ್ಮನವರು ನಮ್ಮನ್ನೆಲ್ಲ ನಿಂತುಂದು ಇದು ಇನಿ ಈ ಕೊಲ್ಲಿಡಾಪುರ ದೇವಸ್ಥಾನದ ಜೀರ್ಣೋದ್ಧಾರ ಕೆಲಸ ತೂದು ಭಾರಿ ಸಂತೋಷ. ಮುಖ್ಯವಾದ ಏತ್ ಸಾವಿರ ವರ್ಷ ದುಂಬು ಈ ದೇವಸ್ಥಾನ ಆತನ ಗೊತ್ತಿಜ್ಜಿ. ದೇವಣ್ಣ ಮೂರ್ತಿ ತುನಕ ಹೋಗಿ ಭಾರಿ ಪ್ರಾಚೀನವಾದ ದೇವಸ್ಥಾನ. ಈ ಇರುವತ್ತೈದು ವರ್ಷ ದುಂಬು ಇಡೀ ಬರ ಸಾಧ್ಯ ಇತ್ತು. ಆತ ಒಂಜಿ ಮೂಲು ಕಾಡು ಬೊಕ್ಕ ಸುದೆ ನೀರು ಇತ್ತಿನ ಜಾಗ. ಅಂಚಿತ್ನಾಲ್ಪ ಒಂಜಿ ಐನೂರು ವರ್ಷ ದುಂಬು ಏಳ್ನೂರು ವರ್ಷ ದುಂಬು ಮೂಲು ದೇವಸ್ಥಾನ ಕಟ್ಟದ ಪಂಡ ಅಪಗ ಹೆಚ್ಚಿನ ಒಂಜಿ ಭಕ್ತಿ ಅತ್ತಂಡ ಪ್ರತಿಯೊಂಜಿ ಗ್ರಾಮಡ್ಲ ಆಕ್ಲಕ್ಲ ಗ್ರಾಮಡು ಆ ದೇವಸ್ಥಾನ ಕೊಡು ಪನ್ಪುನ ಆಸೆ ಹೆಚ್ಚಿಪ್ಪು ಪನ್ಪುನ ಪಾತೆರ. ಬೊಕ್ಕ ಸಾನ್ನಿಧ್ಯ ದೇವಿನ ಸಾನ್ನಿಧ್ಯ ಇತ್ತಿನ ಆ ಸಾನ್ನಿಧ್ಯದ ಆಲೆ ಆತ ವರ್ಷ ದುಂಬ ಐನ್ ಪ್ರತಿ ಪ್ರತಿಷ್ಠೆ ಮಾಡ್ತಾ ಇರೋದು ಭಾರಿ ಆಶ್ಚರ್ಯದ ವಿಷಯ. ಅಂತ ಸಾನ್ನಿಧ್ಯ ಪನ್ಪುನ ಒಂಜಿ ಅವ ತನ್ನತೆಗೆ ಜನ ಒಯ್ತುಂಡು ಒಯ್ತೊಂದು ಬತ್ತು ಮಾಡ್ಕೊಂಡು ಅಂಚಾದ ಈ ಸಾನ್ನಿಧ್ಯ ಪಂಡ ಭಾರಿ ಪ್ರಾಚೀನ ಸಾನ್ನಿಧ್ಯ, ದಾಲ ಸಂಶಯ ಇಜ್ಜಿ. ಅಂಚಾದ ಐನ್ ಜೀರ್ಣೋದ್ಧಾರ ಮಾಲ್ಪುನ ಅನಿವಾರ್ಯ ಆಪುಂಡು. ಬೊಕ್ಕ ಮಾಲ್ಪುನ ಕಾಲಕ್ಕೆ ಸರಿಯಾದ ಮಾಲ್ಪೊಡು. ಇತ್ತೆ ದುಂಬು ಪ್ರತಿಷ್ಠೆ ಮಾಲ್ಪುನ ಅಂಡ ಇತ್ತೆ ಒಲ್ಲಡ ಪೇಟೆದ ಪೇಟೆದ ಬದಿಟ್ ಮಾಲ್ಪುನು ಹಳ್ಳಿಡದು. ಆಂಡ ಹಳ್ಳಿ ಅಂಡಲ ಮೂಲು ಕಲ್ಲಡೆ ಶಿಲಾಮಯನ ಮಾಲ್ದಾರ್ ನಿಕುಲು ನಿಕುಲು ಐನ್ ದಾಲ ಸಿಮೆಂಟ್ ಕಲ್ಲಡ ಕೆಂಪು ಕಲ್ಲಡ ಕಟ್ಟದ ಸುಧಾರಿಕೆ ಮಾಡ್ತಿದ್ದಾರೆ. ಭಕ್ತಿಗೆ ಶಿಲಾಮಯ ಮಾಲ್ದಾರೆ. ನನಗೆ ಐನೂರು ವರ್ಷಕ್ಕೆ ವಾಹನ ಬಂದ ಅರಿವು ಇದ್ದೀನಿ. ಅಂಚಾದ್ ಈ ಶಿಲಾಮಯವಾದ ದೇವಸ್ಥಾನ ಭಕ್ತಿ ಕಟ್ಟದ ನಿಕ್ಲೆನ ಮಾತ್ರ ಅಭಿನಂದನೆ. ಬೊಕ್ಕ ತೋಂದು ತೂವೊಂದು ತೂವೊಂದು ಬರ್ತೇನೆ ಪ್ರತಿಯೊಂದು ದಿಕ್ಕೆಲ್ಲ ಸೂಕ್ಷ್ಮ ವಿಷಯ ಡಾಕ್ಟರ್ ಶ್ರೀ ಜನ ವಕೀಲರು ಧನಂಜಯ ಪನೊಂದಿತ್ತೇವೆ. ಸೂಕ್ಷ್ಮ ವಿಷಯಗಳು ಬತ್ತನ ಜನಕ್ಲೆ ಇಂಚಿನ ಮನ್ಪೇರು ಎಂಕ್ಲೆ ಬತ್ತ ದಿನದ ಸಮಸ್ಯೆ ಅಕ್ಲೆ ಇಂಚಿನ ಮನ್ಪೇರು ಓಲ್ ಗಲೀಜು ಮನ್ಪೇರು ಓಲ್ ಉಂತುವೇರು ಓಲ್ ಜೆಪ್ಪೇರು. ಇತ್ತೆ ಇನಿ ಒಂಜಿ ಮೂಲು ಆ ಉತ್ತರ ಕನ್ನಡದ ಒಂಜಿ ದೇವಸ್ಥಾನ ಉತ್ತರ ಮೂಲು ಐಹೊಳೆ ಐಹೊಳೆ ಅಂದ್ ಊರುಂಡು. ಐಹೊಳೆ ಬಾದಾಮಿ ಐಹೊಳೆ ಅಂದ್ ಇಲ್ಲಿ ಕೇಂದಿಪ್ಪುಂಡು ಐಹೊಳೆ ಅಲ್ಪ ತುಂಡ ಮಧ್ಯಡು ಒಂಜಿ ನೂತ ಇನ್ನೂರು ವರ್ಷ ದುಂಬು ಪೂರ ಜನ ದೇವಸ್ಥಾನ ಒಳಗೆ ಬರುದು.
ನೂತ ಸ್ವಲ್ಪ ದೇವಸ್ಥಾನ ಉಂಟು, ನೂತ ಸ್ವಲ್ಪ ದೇವಸ್ಥಾನ ಈ ಸಂಸಾರ ಉಳ್ಳೇದಾಯ್ತು ಲೈ ದೇವರ ಸಂಸಾರತ್ತೆ ಮನುಷ್ಯನ ಸಂಸಾರ. ಆಯ್ತಲ್ಲ ಈ ಕೈಕಂಜಿ ಕಟ್ಟಿದ್ದೀರಿ, ಅಡಿಗೆ ಮಲ್ಪೇರು, ಪೂರ ಇಲ್ಲ ದಾಖಲೆ ಹಿರಿಯರ ಫೋಟೋ ಪಾಡ್ದೇರು ಪೂರ. ಇನಿ ಎಂಕ್ಲೆನ ಪ್ರತಿನಿಧಿ ಪೋದು ಫೋಟೋ ತೆಗೆದು ಬತ್ತ ಹೋದೇರು. ಇತ್ತ ಇನ್ನು ಖಾಲಿ ಮಾತು ಕೊರಪ ನಿಂತು ಜೀರ್ಣೋದ್ಧಾರ ಮಾಡ್ಕೊಂಡು ಎಂಕ್ಲೆನ ಧರ್ಮಾಂತರ ಟ್ರಸ್ಟ್ ಕೊನೊಂದುಲ್ಲೇರು. ಇದು ವಿಶೇಷ ಪಂಡ ಕ್ಷೇತ್ರ ಎತ್ತಿನ ಕ್ಷೇತ್ರ ರಕ್ಷಣೆ ಮಾಡ್ಕೊಂಡ್ರೆ ಭಾರಿ ಕಷ್ಟದ ಕೆಲಸ. ಭಾರಿ ಪೊರ್ಲದ ದೇವಸ್ಥಾನ ಶಿಲಾಮಯ ಪೂರ ಬೂರ್ದು ಹೋತು ನಾನು ಮೂಲಿತೆ ಐದು ಒಂದು ಸಾವಿರ ವರ್ಷ ಆದಿತ್ತು. ಶಿಲಾಮಯ ದೇವಸ್ಥಾನ ಆಯ್ನದಾರ ಅಂತ ಬೇತೆ ನಮ್ಮ ಕಾಂಕ್ರೀಟ್ ಬಿನಿ ಅದನ್ನು ಏಪನ ಹೋಗ್ಬೋದು. ಆಯ್ನದಾರ ಈ ರಕ್ಷಣೆ ಮಾಡ್ಕೊಂಡ ಕೆಲಸ ನಿಕ್ಲು ಭಾರಿ ಭಕ್ತಿನೂ ಮಾಡ್ತಾರೆ, ಪ್ರೀತಿನೂ ಮಾಡ್ತಾರೆ. ಕೆಲಸದ ಪ್ರೀತಿ ತೋಜುಂಡು, ಬೊಕ್ಕ ಭಕ್ತಿ ತೋಜುಂಡು. ಮಲ್ಪುನ ಕೆಲಸದ ಸೂಕ್ಷ್ಮತೆಯಲ್ಲಿ ಪೂರ ತುನಗ ಒಂದು ಭಾರಿ ಪೊರ್ಲಾವಡು ಪನ್ಪುನ ಇಚ್ಛೆ ಉಂಡು. ಅಂಚ ಪೂರ ಆವಡು. ಅಂಚಾದ್ ಮಾತೆರ್ನ ಪ್ರಯತ್ನ ಉಂಟು, ಸಾಧನೆలు ಉಂಟು, ದಾನಲ ಉಂಟು. ಆ ಏರೇರು ದಾನ ಮಾತ್ರ ಹಿಡಿ ಕಾಣಿಕೆಲ್ಲ ಕೊರಗಪ್ಪ ಶೆಟ್ರು ಇದ್ದೇವೆ ಆ ಉಪ್ಪು ಅಂಗಡಿ ರಸ್ತೆ ಆ ದೇವಸ್ಥಾನ ಉಂಟು. ಬಿಡಿ ಕಟ್ಟಣಕ್ಕೆ ಒಂಜಿ ರೂಪಾಯಿ ಕೊರಡು ಇಂಚಿನ ಒಂದು ಲೆಕ್ಕಾಚಾರ ಇದ್ದ ಮಾತ್ರ ಬಾಪಗ ಈ ನಲ್ಪ ವರ್ಷದ ಕಟ್ಟದ ಭಾರಿ ಮಲ್ಲ ಏನು ಓಲ್ ಕೊಂಡ ಭಾಷಣ ಏನು ಬಂದಿದ್ದೆ ಪಂಡ ಏತ್ ಬಡವೆಲ್ಲ ಒಂಜಿ ಪುಣ್ಯರಿ ಕೊರ್ಪೆದ್ದೇರು, ಒಂಜಿ ಬೀಡಿದ ಕಟ್ಟಣ ಬೀಡಿ ಒಂಜಿ ರೂಪಾಯಿ ಕೊರ್ಪೆದ್ದೇರು. ದಾನ ಮಲ್ಪನ ಹೊಸ ಹೊಸ ಒಂದು ಆಲೋಚನೆ ಇಲ್ಲ. ದಾನ ಪಂಡ ಸಾವಿರ ಪತ್ತು ಸಾವಿರನೇ ಕೊರ್ಪುಂಡು, ಒಂಜಿ ರೂಪಾಯಿ ಎರಡು ರೂಪಾಯಿ ಇಲ್ಲ, ಒಂಜಿ ಮುಷ್ಚಾರಿಲ್ಲ ಕೊರ್ನ ಅಕ್ಷಯ ಆಪುಂಡು ಲೆಕ್ಕ ಮಲ್ತಿದ್ದೇವೆ. ಅಂಚ ನಿಕುಲ ಬಾರಿ ಮಾದರಿ ಮಾಡ್ತಾರೆ, ಬಾರಿ ಸಂತೋಷ ಪೊರ್ಲುಡು ಆವಡ ಕೆಲಸ. ಏಪ ತಾರೀಕು ಮಾರ್ಚ್ ಇಪ್ಪತ್ತು ದಿನ ಉಂಡು, ತಿಂಗಳುಂಡು. ಈ ತಿಂಗಳು ಆಪುನಂತ ಕೆಲಸ ಮಿಷಿನ್ ಉಂಡು ಇತ್ತು ತುಂಬಾ ನನ್ನ ಇರುವತ್ತೈದು ವರ್ಷ ಕೂಡಿದ್ದೇನೆ ಕಲ್ಲಲ್ಲಿ ಮಲ್ಪಡ ಇತ್ತೆ ಮಿಷಿನ್ ಇತ್ತೆ ಕೂಡಲೇ ಆಪುಂಡು. ಧೂಳ ಆಪುನ ಧೂಳಾನ ಮಲ್ಲೆ ಜನ ಕೆಲಸ ಮಾತ್ರ ಇರುವತ್ತೈದು ವರ್ಷ ಆಪುನ ಕೆಲಸ ಮೂಜಿ ವರ್ಷ ಆಪುಂಡು. ಸರಿ ಬಾರಿ ಪೊರ್ಲುಡು ಆವಡ ಕೆಲಸ. ಮಾತ ಗ್ರಾಮಸ್ಥರ ಒಟ್ಟು ಸೇರಿದು ಒಗ್ಗಟ್ಟಿನ ಕೆಲಸ ಮಾಡ್ತಾರೆ, ಶಕ್ತಿ ಮೀರಿದ ಕೆಲಸ ಮಾಡ್ತಾರೆ. ದುಡ್ಡು ಕೊರ್ರೆ ತಾಕತ್ತಿನ ದುಡ್ಡು ಕೊರ್ಲೆ, ಇದನ್ನ ದೈಹಿಕವಾದ ಸೇವೆ, ದೇಹ ಸರ್ವೇ ಸೇವೆ ಮಾಡ್ತಾರೆ. ನಮ್ಮ ಕೆಲಸ ದಾನ ದುಡ್ಡುಲ ದಾನ ಮಲ್ಪೊಲಿ, ಸೇವಾ ರೂಪದ ದಾನ ಮಲ್ಪೊಲಿ. ಮೊದಲು ಶೌರ್ಯದಾಖಲು ಸ್ವಯಂ ಸೇವಕರಾದ ಕೆಲಸ ಮಾಡ್ತಾರೆ, ಏತ್ ಕೆಲಸ ಮಾಡ್ತಾರೆ. ಮಾತ ಮಾತ ನಮ್ಮ ದೇವರ ಪ್ರೀತಿ ಅವಳು, ಬೊಕ್ಕ ದೇವಿಗೆ ಸಂತೋಷ ಅವಳು. ದೇವಿ ಮೂಲದಲ್ಲಂದು ಲೆಕ್ಕ ಬ್ರಹ್ಮ ವಿಷ್ಣು ಮಹೇಶ್ವರ ಸೃಷ್ಟಿ ಮಾಡಿದ್ರೆ ದುಂಬೆ ಆರು ಮಾಲ್ದವರು ಇತ್ತು ನಾವು ನಮ್ಮ ಯಕ್ಷಗಾನ ತೂಪ ಅಂಚಾದ ಆ ಮೂಲ ಸ್ಥಾನದ ಮೂಲ ದೇವಿ ಮಾತ್ರ ಎಡ್ಡೆ ಮಾರ್ಪಡ್ಬಾರ್ದು ದೇವರ.
ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರಿಗೆ ಸೇರಿರುವ ಸರ್ವರ ಪರವಾಗಿ ಪ್ರಣಾಮಗಳೊಂದಿಗೆ ಅತ್ಯಂತ ಪ್ರೀತಿಯ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇನೆ.
ದೈಹಿಕವಾಗಿ ಕಾಯ ಕಾಯದಿಂದ ಕೆಲಸ ಮಾಡ್ಬೋದು. ವಾಚ ಅಂದ್ರೆ ಮಾತಿನಲ್ಲಿ ಶುಭ ಹಾರೈಸಿ ಮಾತಿನಲ್ಲಿ ಪ್ರೋತ್ಸಾಹ ಕೊಟ್ಟು ಅದನ್ನು ಮಾಡ್ಬೋದು. ಮನಸ್ಸಿನಲ್ಲಿ ಭಕ್ತಿಯಿಂದ ಕೂಡ ಸೇವೆ ಮಾಡೋದು. ಹೀಗೆ ಮೂರು ರೀತಿಯ ಸೇವೆ ಇಲ್ಲಿ ನಡೀತಿದೆ. ಇನ್ನು ಮುಂದೆ ಈ ಪ್ರತಿಷ್ಠೆ ಆದ ಮೇಲೆ ಈ ಕ್ಷೇತ್ರ ಬಹಳ ವೃದ್ಧಿ ಆಗಲಿ ಅಂತ ಆಶಿಸ್ತಾ, ಈ ಕಡೆ ನಮ್ಮ ಬಹಳ ಸುಂದರವಾದ ವನ ಇದೆ. ಅದಕ್ಕೆ ಬಹುಶಃ ಬಹಳ ಹತ್ತಿರದ ರಸ್ತೆ ಘಟ್ಟ ಹತ್ತಲಿ ಕಳಸ ಮತ್ತು ಮೂಡಿಗೆರೆ ಹೋಗ್ಲಿಕ್ಕೆ ಎಳನೀರು ಘಾಟಿ ಅಂತಿದೆ. ಇದು ನಿಜವಾಗಿ ಬಹಳ ಹತ್ತಿರದ ರಸ್ತೆ. ಈ ದೇವಿಗೆ ಸೇವೆ ಮಾಡಿದ್ರಿಂದ ಆದಷ್ಟು ಬೇಗ ಆದರೆ ಆ ಕಳಸ ಮತ್ತು ಸಂಸೆ ಎಲ್ಲ ಹೋಗ್ಲಿಕ್ಕೆ ಬಹಳ ಹತ್ತಿರ ಆಗ್ತದೆ. ಎಳನೀರು ಘಾಟಿ ಬಹಳ ಬೇಗ ಹತ್ತಿ ಹೋಗ್ಬೋದು. ಅಂತಹ ಬೇಗ ರಸ್ತೆ ನಿರ್ಮಾಣ ಆಗಲಿ ಅಂತ ಕೂಡ ನಾನು ಆಶಿಸಿ, ದೇವಿಯ ಪ್ರತಿಷ್ಠಾಪನಾ ಕಾರ್ಯ ಬಹಳ ಚೆನ್ನಾಗಾಗಲಿ, ಮಂದಿರದ ಕೆಲಸ ಬಹಳ ಚೆನ್ನಾಗಾಗಿದೆ ಅಂತ ಹೇಳಿ ಶುಭ ಹಾರೈಸ್ತೇನೆ.
ನನ್ನ ಹೆಸರು ಮೋಹನ್ ಬಂಗೇರ ಕೆ ಅಂತೇಳಿ. ನಾನು ಈ ದೇವಸ್ಥಾನದ ಆಡಳಿತಾಧಿಕಾರಿಯಾಗಿದ್ದೇನೆ, ಮಿತ್ತಬೈಲ್ ಗ್ರಾಮ ಪಂಚಾಯತ್ನ ಅಭಿವೃದ್ಧಿ ಅಧಿಕಾರಿಯಾಗಿದ್ದೇನೆ. ಈ ದಿವಸ ನಮ್ಮ ಈ ಒಂದು ಕೊಲ್ಲಿ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನಕ್ಕೆ ನಾವು ಬ್ರಹ್ಮಕಲಶೋತ್ಸವ ಮಾರ್ಚಲ್ಲಿ ನಡೆಯುವಂಥ ಕಾರ್ಯಕ್ರಮದ ಈ ದೇವಸ್ಥಾನದ ಶಿಲಾಮಯವಾಗಿರುವಂಥ ದೇವಸ್ಥಾನದ ವೀಕ್ಷಣೆಯನ್ನು, ಯಾಕಂದರೆ ಮೊನ್ನೆ ಒಂದು ಕಾರ್ಯಕ್ರಮದ ನಡಿಬೇಕಾದ ಮುಂಚೆ ಯಾವ ರೀತಿ ನಡೆದಿದೆ ಅನ್ನೋದ್ರ ಬಗ್ಗೆ ವೀಕ್ಷಣೆ ಮಾಡೋದಕ್ಕಾಗಿ ನಮ್ಮ ಪರಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರು ಈ ದೇವಸ್ಥಾನಕ್ಕೆ ಆಗಮಿಸಿ ಈ ಎಲ್ಲ ಕೆಲಸಗಳನ್ನು ಸಂಪೂರ್ಣವಾಗಿ ವೀಕ್ಷಣೆ ಮಾಡಿ ತುಂಬ ಸಂತೋಷ ವ್ಯಕ್ತಪಡಿಸಿದ್ದಾರೆ. ಎಲ್ಲಿ ಕೂಡ ಇಂಥೊಂದು ಶಿಲಾಮಯವಾದಂಥ ದೇವಸ್ಥಾನ ಇಲ್ಲಿಲ್ಲ, ಹಾಗಾಗಿ ಇಲ್ಲೊಂದು ಮಾಡಿದ್ದಾರೆ, ಮಾಡಿದ್ದೀರಿ ನೀವೆಲ್ಲ ತನ್ನ ಧನವನ್ನ ಧನ ಪೂರ್ವಕವಾಗಿ ಮಾಡಿದ್ದೀರಿ ಅಂತೇಳಿ ತುಂಬ ಸಂತೋಷ ವ್ಯಕ್ತಪಡಿಸಿದ್ದಾರೆ ಪೂಜ್ಯ ಖಾವಂದರು. ಇನ್ನು ಕೂಡ ಈ ಒಂದು ದೇವಸ್ಥಾನಕ್ಕೆ ಅವರು ಉತ್ತಮ ರೀತಿಯ ಸಹಕಾರ ಸಹ ಕೊಡ್ತೇನೆ ಅಂತ ಹೇಳಿದ್ದಾರೆ. ಮತ್ತು ಮಕ್ಕಳ ಸಮಿತಿ ಮಾಡಿದ್ದಕ್ಕಾಗಿ ನಮ್ಮ ಬ್ರಹ್ಮಕಲ ಸಮಿತಿ ಅಧ್ಯಕ್ಷರು ಹೇಳಿದ ಪ್ರಕಾರ ಮಕ್ಕಳ ಸಮಿತಿ ಮಾಡಿದ್ದಕ್ಕಾಗಿ ತುಂಬಾ ಸಂತೋಷ ವ್ಯಕ್ತಪಡಿಸಿದ್ದಾರೆ. ಎಲ್ಲ ಕೂಡ ಎಲ್ಲ ಕಡೆ ಸಂದರ್ಭದಲ್ಲಿ ಕೂಡ ಆ ಹಿರಿಯರೇ ಕೂಡ ಅಧ್ಯಕ್ಷರಾಗಿರ್ತಾರೆ. ಈ ಮಕ್ಕಳನ್ನು ಕೂಡ ಸೇರಿಸಿಕೊಂಡು ಮಾಡಿದಿರಲ್ಲ ಅನ್ನುವಂಥ ಸಂತೋಷವನ್ನು ಕೂಡ ಅವರು ವ್ಯಕ್ತಪಡಿಸಿ ಈ ಒಂದು ಬ್ರಹ್ಮಕಲಶೋತ್ಸವಕ್ಕೆ ಶುಭ ಹಾರೈಕೆಯನ್ನು ಮಾಡಿದ್ದಾರೆ.
ಯಾ ದೇವಿ ಸರ್ವಭೂತೇಷು ಶಕ್ತಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ ನಮಸ್ತಸ್ಯೈ ನಮಸ್ತೆ ನಮೋ ನಮಃ. ನಮ್ಮ ಈ ಕೊಲ್ಲಿಯ ಅಧಿದೇವತೆಯಾದಂತಹ ಶ್ರೀ ಕೊಲ್ಲಿ ದುರ್ಗಾ ಪರಮೇಶ್ವರಿ ಹಾಗೂ ದುರ್ಗಾದೇವಿ ಅಮ್ಮನವರ ಪಾದಾರವಂಗಳಿಗೆ ನಮಿಸುತ್ತಾ ನಮ್ಮ ಈ ಕೊಲ್ಲಿಯ ಕ್ಷೇತ್ರಕ್ಕೆ ನಮ್ಮ ಪೂಜ್ಯ ಖಾವಂದರು ಇವತ್ತು ಭೇಟಿ ನೀಡಿರುತ್ತಾರೆ. ನಾವು ಇತ್ತೀಚೆಗೆ ಒಂದೆರಡು ದಿವಸಗಳ ಹಿಂದೆ ಅಷ್ಟೇ ಖಾವಂದ್ರನ್ನ ಭೇಟಿ ಮಾಡ್ಲಿಕ್ಕೆ ಹೋಗಿದ್ವಿ. ನಾವು ನಮ್ಮ ಈ ಬ್ರಹ್ಮಕಲಶೋತ್ಸವದ ಸಮಯದಲ್ಲಿ ನಡೆಯುವಂತಹ ಧಾರ್ಮಿಕ ಸಭಾ ಕಾರ್ಯಕ್ರಮಕ್ಕೆ ಅವರನ್ನು ಆಗಮಿಸಲು ಹೋಗಿದ್ವಿ. ಆದ್ರೆ ಆ ಸಮಯದಲ್ಲಿ ಅವರು ನಾನು ಬ್ರಹ್ಮಕಲಶಕ್ಕೆ ಮೊದಲೇ ಬರ್ತೇನೆ ಅಂತ ತಿಳಿಸಿದ್ರು. ಆದ್ರೆ ಅವರು ಇವತ್ತು ಎಷ್ಟು ಬೇಗ ಬರ್ತಾರೆ ಅಂತ ನಾವ್ ಯಾರು ತಿಳ್ಕೊಂಡಿರ್ಲಿಲ್ಲ. ಇವತ್ತು ಬೆಳಿಗ್ಗೆ ಅಷ್ಟೇ ನಮಗೆಲ್ಲ ಗೊತ್ತಾಯ್ತು. ನಮ್ಮ ಈ ಪೂಜ್ಯ ಖಾವಂದರು ನಮ್ಮ ಕ್ಷೇತ್ರಕ್ಕೆ ಬಂದು ನಮ್ಮ ಈ ಕೊಲ್ಲಿ ಕ್ಷೇತ್ರ ಪಾವನವಾಯಿತು ಅಂತ ನಾವೆಲ್ಲರೂ ತಿಳ್ಕೊಳ್ತೇವೆ. ಇನ್ನು ಈ ಜೀರ್ಣೋದ್ಧಾರ ಕೆಲಸ ಕಳೆದ ಒಂದು ಆರು ವರ್ಷಗಳಿಂದ ನಡೀತಾ ಇದೆ. ನಮ್ಮ ಎಲ್ಲ ಈ ಮೂರು ನಾಲ್ಕು ಗ್ರಾಮದ ಭಕ್ತರ ಆ ಒಂದು ಸಹಯೋಗದೊಂದಿಗೆ ಈ ಒಂದು ಇಷ್ಟು ಒಂದು ಉತ್ತಮವಾದ ಹಾಗೂ ವಾಸ್ತುಶಿಲ್ಪಕಲೆಯನ್ನು ಹೊಂದಿದಂತಹ ದೇವಸ್ಥಾನವು ನಿರ್ ನಿರ್ಮಾಣವಾಗಿದೆ. ನಮ್ಮ ಪೂಜ್ಯ ಖಾವಂದರು ಈ ದೇವಸ್ಥಾನಕ್ಕೆ ಬಂದು ಬೇಲೂರು, ಹಳೆಬೀಡು, ಪಟ್ಟದಕಲ್ಲು ಇಂತಹ ಇತಿಹಾಸ ಪ್ರಸಿದ್ಧಗಳಿಗೆ ಹೋಲಿಸಿ ನಮ್ಮ ದೇವಸ್ಥಾನ ಹಾಗೂ ನಮ್ಮ ಊರಿಗೆ ಒಂದು ಹೆಗ್ಗಳಿಕೆಯನ್ನ ತಂದಿರ್ತಾರೆ. ಇನ್ನು ಕಳೆದ ತಿಂಗಳಲ್ಲಿ ನಮ್ದು ಈ ಒಂದು ದೇವಸ್ಥಾನಕ್ಕೆ ಮನೆ ಮನೆಯಿಂದ ಅಡಿಕೆ ಅಭಿಯಾನ ಅಂತ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ವಿ. ನಾಲ್ಕು ಗ್ರಾಮಗಳಿಂದ ಆ ತಮ್ಮ ಊರಿನ ಭಕ್ತರು ಬೆಳೆದಂತಹ ಅಡಿಕೆ ಗೊನೆಯನ್ನ ಸಮರ್ಪಣೆ ಮಾಡುವುದರ ಮೂಲಕ ಒಂದು ಹತ್ತು ಹಣ್ ಹದಿನೈದು ಲಕ್ಷದ ತನಕ ಒಂದು ಹಣ ಸಂಗ್ರಹಣೆಯನ್ನು ಕೂಡ ನಾವು ಮಾಡಿರುತ್ತೇವೆ. ಹಾಗೆ ಆ, ನಮ್ಮ ಈ ಕ್ಷೇತ್ರದಲ್ಲಿ ನಡೆಯುವ ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ಆ, ಪೂಜ್ಯ ಖಾವಂದರು ಉತ್ತಮ ಪ್ರಶಂ ಪ್ರಶಂಸೆಯನ್ನ ನೀಡಿರುತ್ತಾರೆ. ಇನ್ನು ಅವರು ಈ ನಮ್ಮ ಬ್ರಹ್ಮ ಕಲಶೋತ್ಸವಕ್ಕೆ ಶುಭವನ್ನು ಕೂಡ ಹಾರೈಸಿರುತ್ತಾರೆ. ಸೇರಿರುವ ಎಲ್ಲ ಭಕ್ ಭಕ್ತರು ಹಾಗೆ ಎಲ್ಲ ಜನರು ಕೂಡ ಈ ಪೂಜ್ಯ ಖಾವಂದರು ಬಂದಿರುವುದಕ್ಕೆ ನಾವೆಲ್ಲರೂ ಬಹಳ ಖುಷಿ ಪಟ್ಟಿರುತ್ತೇವೆ. ಪೂಜ್ಯ ಖಾವಂದರ ಶುಭಾಶೀರ್ವಾದ, ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿ ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ನಮ್ಮ ಈ ಬ್ರಹ್ಮ ಕಲಶೋತ್ಸವಕ್ಕೆ ಅವರ ಕೊಡುಗೆ ಕೂಡ ಬಹಳ ದೊಡ್ಡದಿದೆ. ಎಲ್ಲರಿಗೂ ಒಳ್ಳೆಯದಾಗ್ಲಿ, ಶುಭದ ಶುಭವಾಗ್ಲಿ ಅಂತ ಹಾರೈಸ್ತೇನೆ.
ಆತ್ಮೀಯರೇ, ಇವತ್ತು ಕೊಲ್ಲಿ ದುರ್ಗಾದೇವಿ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ನಮ್ಮ ಭಕ್ತ ಜನರಿಗೆಲ್ಲ ಒಂದು ಅತ್ಯಂತ ರೋಮಾಂಚನವಾದಂತಹ ದಿನ. ನಮ್ಮೆಲ್ಲರಿಗೂ ಕೂಡ ಆದರ್ಶವಾಗಿರುವಂತಹ ಈ ಬಂಗಾಡಿ ಪ್ರದೇಶದಲ್ಲಿ ಸಾವಿರಾರು ಮನೆಗಳನ್ನ ಬೆಳಗಿಸಿದಂತಹ ಕೀರ್ತಿ ಅದು ಸಲ್ಲುವುದು ಅಂತಿದ್ರೆ ಅದು ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರಿಗೆ. ಒಂದು ಕಾಲದಲ್ಲಿ ಈ ಮಿತ್ತಬಾಗಿಲು, ಮಲವಂತಿಗೆ ಮತ್ತು ಕಡಿರುದ್ಯಾವರ ಗ್ರಾಮ ಅತ್ಯಂತ ದೊಡ್ಡ ಕುಗ್ರಾಮ ಅಂತ ಹೇಳಿಯೇ ಪ್ರಸಿದ್ಧಿ ಪಡೆದಿದ್ದದ್ದು. ಇಂತಹ ಸಂದರ್ಭದಲ್ಲಿ ನಲವತ್ತ ಒಂದು ವರ್ಷಗಳ ಹಿಂದೆ ಗ್ರಾಮೀಣ ಅಭಿವೃದ್ಧಿ ಯೋಜನೆಯನ್ನ ಪ್ರಥಮವಾಗಿ ಪ್ರಾರಂಭಿಸಿ ಈ ಗ್ರಾಮದ ಅಭ್ಯುದಯಕ್ಕೆ ಕಾರಣರಾದವರು ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು. ಇವತ್ತು ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ಅತ್ಯಂತ ಸಂತೋಷಗೊಂಡಿದ್ದೇವೆ. ಏನು ಅಂತ ಹೇಳಿದ್ರೆ, ಪೂಜ್ಯರ ಒಂದು ಕಲ್ಪನೆ ಇದೆ, ಒಂದು ಊರಿನ ದೇವಸ್ಥಾನ ಊರವರು ಬೇಕು ಅಂತ ಕೆಲಸ ಮಾಡಬೇಕು, ಅದು ಊರವರಿಗೆ ಬೇಕು ಅಂತ ಅನಿಸಿದಾಗ ಎಲ್ಲ ಭಕ್ತರು ಸೇರಿ ತನು ಮನ ಧನದ ಸೇವೆಯನ್ನ ನೀಡಿದಾಗ ಅದು ನಮ್ಮ ದೇವಸ್ಥಾನ ಹೇಳುವಂತಹ ಕಲ್ಪನೆ ಬರುತ್ತದೆ ಹೇಳುವಂತಹ ದೃಷ್ಟಿಯಲ್ಲಿ ಅದನ್ನೇ ನಾವು ವೇದವಾಕ್ಯವಾಗಿರಿಸಿಕೊಂಡು ಕಡಿರುದ್ಯಾವರ, ಮಲವಂತಿಗೆ ಮತ್ತು ಮಿತ್ತಬಾಗಿಲು ಗ್ರಾಮದ ಎಲ್ಲ ಭಕ್ತಾದಿಗಳು ಕಳೆದ ಮೂರು ಮೂರರಿಂದ ಏಳು ವರ್ಷಗಳಿಂದ ನಿರಂತರವಾಗಿ ನಮ್ಮ ಮನೆಗಳಲ್ಲಿ ಉಳಿತಾಯವನ್ನ ಮಾಡಿಕೊಂಡು ಹನಿಗೂಡಿ ಹಳ್ಳ ಹೇಳುವಂತಹ ಒಂದು ವಿಷಯದ ಆಧಾರದಲ್ಲಿ ನಾವೆಲ್ಲರೂ ಕೂಡ ಪ್ರತಿನಿತ್ಯ ನಮ್ಮ ಆದಾಯದಲ್ಲಿ ಸ್ವಲ್ಪವನ್ನ ಉಳಿತಾಯ ಮಾಡಿ ದೇವಿಯ ಪಾದಕ್ಕೆ ಅರ್ಪಿಸಿ ಇವತ್ತು ಭವ್ಯವಾದಂತಹ ಶಿಲಾಮಯ ದೇವಸ್ಥಾನವನ್ನ ನಿರ್ಮಿಸಿದ್ದೇವೆ.
ಇವತ್ತು ಪೂಜ್ಯ ಕಾವಂದರು ನಮ್ಮ ಈ ದೇವಸ್ಥಾನಕ್ಕೆ ಪಾದಾರ್ಪಣೆಯನ್ನ ಮಾಡಿ ಅತ್ಯಂತ ಸಂತೋಷವನ್ನ ವ್ಯಕ್ತಪಡಿಸಿದರು. ಯಾವಾಗಲೂ ಒಂದು ಭಕ್ತರು ಪ್ರೀತಿಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ಒಂದು ದೇವಿಯ ಸೇವೆಯನ್ನ ಮಾಡಿದಾಗ ಏನಾಗುತ್ತದೆ ಅಂತ ಹೇಳುವುದಕ್ಕೆ ಕೊಲ್ಲಿ ದೇವಸ್ಥಾನ ನಿದರ್ಶನ ಅಂತ ಹೇಳುವುದನ್ನು ಅವರು ಎಲ್ಲರಿಗೆ ತಿಳಿಯಪಡಿಸುವಾಗೆ ಹೇಳಿದರು. ಬಹಳ ಮುಖ್ಯವಾಗಿ ಅವರೊಂದು ಮಾತನ್ನ ಹೇಳಿದರು, ನಾವೆಲ್ಲರೂ ಕೂಡ ಹಳ್ಳಿಯವರಾದರೂ ಕೂಡ ನಾವು ಯಾವುದೋ ಕಾಟಾಚಾರಕ್ಕಾಗಿ ದೇವಸ್ಥಾನವನ್ನ ಕಟ್ಟಲಿಲ್ಲ, ಬದಲಾಗಿ ಐನೂರು ವರ್ಷಗಳಿಗೂ ಹೆಚ್ಚಾಗಿ ಅಳಿಯದಂತಹ ಸಂಪೂರ್ಣ ಶಿಲಾಮಯ ದೇವಸ್ಥಾನವನ್ನ ರಚನೆ ಮಾಡಿ ದೇವಿಗೆ ಪ್ರೀತಿಯಾಗುವಂತಹ ಕೆಲಸವನ್ನ ಮಾಡಿದ್ದೀರಿ, ನಿಮಗೆಲ್ಲರಿಗೂ ಶುಭವಾಗಲಿ ಅಂತ ಆಶೀರ್ವಾದವನ್ನ ಮಾಡಿದರು. ಇವತ್ತು ನಮ್ಮೆಲ್ಲ ಭಕ್ತರಿಗೆ ಅತ್ಯಂತ ಸಂತೋಷವಾಗಿದೆ. ಪರಮಪೂಜ್ಯ ಕಾವಂದರು ನಮ್ಮ ಪ್ರಾರ್ಥನೆಯನ್ನ ಮನ್ನಿಸಿ ಈ ಕಾರ್ಯಕ್ರಮ, ಇಲ್ಲಿ ಯಾವುದೇ ಕಾರ್ಯಕ್ರಮ ಇವತ್ತು ಇರಲಿಲ್ಲ, ಕಾರ್ಯಕ್ರಮ ನಾನು ದೇವಸ್ಥಾನಕ್ಕೆ ಬರ್ತೇವೆ, ಆಶೀರ್ವಾದ ಮಾಡ್ತೇವೆ ಅಂತ ಹೇಳಿ ಇವತ್ತು ಆಗಮಿಸಿ ಎಲ್ಲರಿಗೂ ಕೂಡ ನಮಗೆ ಆಶೀರ್ವದಿಸಿದ್ದಾರೆ. ಬ್ರಹ್ಮಕಲಶ ಕಾರ್ಯಕ್ರಮ ಯಶಸ್ವಿನಿಂದ ಮೂಡಿ ಬರಲಿ ಅಂತ ಹೇಳುವಂತಹ ತುಂಬ ಹೃದಯದ ಆಶಯವನ್ನ ವ್ಯಕ್ತಪಡಿಸಿದ್ದಾರೆ. ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರಿಗೆ ನಾವು ಮೂರು ಗ್ರಾಮದ ಜನರು, ಈ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ, ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ, ಬ್ರಹ್ಮ ಕಲಶ ಸಮಿತಿ ಮತ್ತು ಎಲ್ಲ ಸಮಿತಿಗಳ ಪರವಾಗಿ ಕರಮುಗಿದು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಇವತ್ತಿಗೆ ನಿಜವಾಗಿ ಆದ್ರೂ ನಾವು ಊರವರು ಸೇರಿ ಮಾಡಿದಂತಹ ಈ ಕಾರ್ಯಕ್ಕೆ ನಿಜವಾದ ಅರ್ಥ ಬಂದಿದೆ ಅಂತ ಹೇಳುವುದನ್ನ ತಿಳಿಯಪಡಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಧನ್ಯವಾದ.
ನಮ್ಮ ಇನಿ ಕೊಲ್ಲಿ ಶ್ರೀ ದುರ್ಗಾದೇವಿ ದುರ್ಗಾ ಪರಮೇಶ್ವರ ದೇವಸ್ಥಾನದ ಸನ್ನಿಧಾನಡುಲ್ಲ. ಇನಿ ನಮ್ಮ ಕೊಲ್ಲಿ ದೇವಸ್ಥಾನಕ್ಕೂ ರಾಜಶ್ರೀ ಡಾಕ್ಟರ್ ಶ್ರೀ ಡಿ ವೀರೇಂದ್ರ ಹೆಗ್ಡೆಯರ್ನ ಆಗಮನ ಆದಿತ್ಯ ನೀಡೆಗೆ ಎಂಕ್ಲೆಲ್ಲ ಬಾರಿ ಖುಷಿ ಆಯ್ತು. ಎಂಕ್ಲ ಒಂಜಿ ಆರ್ನಲ ಅಂಚನೆ ಮಾತೃಶ್ರೀ ಅಮ್ಮನ ಅಮ್ಮನ ಒಂಜಿ ಕನಸಿನ ಕೂಸುಂದೆ ಪನೊಲಿ ಶೌರ್ಯ ವಿಪತ್ತು ನಿರ್ವಹಣಾ ಘಟಕ ತಂಡ ಒಂದು ನಮ್ಮನ ರಾಜ್ಯಡೆ ಇನಿ ಬಾರಿ ಹೆಮ್ಮರವಾದ ಬುಲೆದು ಸಾವಿರಾರು ಕಾರ್ಯಕರ್ತರು ಇನಿ ಆ ಒವೇ ಆಪತ್ ಕಾಲಡು ಕೆಲಸ ಮಲ್ತೊಂದುಲ್ಲೆರ್. ಅಂಚನೆ ಎಂಕ್ಲೆಗ್ ಈ ಎಂಕ್ಲ ಕೊಲ್ಲಿದ ಘಟಕ ಎಲ್ಲ ಉಂಡು. ಎಂಕ್ಲ ಸಾಧಾರಣ ಮುಪ್ಪತ್ತೈದು ಜನ ಮುಲ್ ಜವನಿಯರು ಈಗ ಘಟಕಡುಲ್ಲ. ಐತ ಒಟ್ಟುಗು ಕುಕ್ಕಾವು ಘಟಕ ಉಂಡು, ಇಂದಬೆಟ್ಟು ಘಟಕ ಉಂಡು. ಅಕ್ಲ ನಮಕ್ ಸಹಕಾರ ಕೊರ್ಪೇರು. ಈ ಒಂಜಿ ಕೊಲ್ಲಿ ದೇವಸ್ಥಾನದ ಕಾರ್ಯಕ್ರಮ ಕಾರ್ಯಡು ಶ್ರಮದಾನ ದಿಪ್ಪು ಪ್ರತಿಯೊಂಜಿ ಕಾರ್ಯ ಎಂಕ್ಲೆ ಒಂಜಿ ಭಾಗವಹಿಸುವ ಒಂಜಿ ಅವಕಾಶ ತಿಕ್ಕುದುಂಡು. ಅಂಚನೆ ಇನ್ನೇಗೆ ಬಾರಿ ಮುಖ್ಯವಾದ ಆ ಪೂಜ್ಯ ಕಾವಂದೇರ್ನ ಒಟ್ಟಿಗೆ ಎಂಕ್ಲೆನಾರು ಒಟ್ಟು ಎಂಕ್ಲ ಒಂಜಿ ಉಂತದು ದೇವಸ್ಥಾನದ ಎದುರು ಒಂಜಿ ನಿಕ್ಲೆನೊಟ್ಟು ಒಂಜಿ ಪಟ ಬೋಡು ಅಂತ ಅಂಚ ಪಟಲ ದೆಪ್ಪಾಯೆರ್. ಎಂಕ್ಲೆ ಬಾರಿ ಖುಷಿ ಆತುಂಡು. ಅಂಚಾದ್ ನನ್ನ ದುಂಬುಗುಲ ನಮ್ಮನ ಶೌರ್ಯ ತಂಡರ್ದು ಎಂಕ್ಲೆರ್ದು ಬಹು ಸಹಕಾರ ಬೋಡ ಇನ್ ಸಹಕಾರ ಮಾತೆಲ್ಲ ಎಂಕ್ಲು ಬ್ರಹ್ಮಕಲಶದ ಇತ್ತ ನೆರ್ ದುಂಬುಲ ಕೊರೊಂದುಲ್ಲ. ನನ್ನ ಬ್ರಹ್ಮಕಲಶ ಕರಿನೆಟ್ಟಲ ಎಂಕ್ಲ ಸಹಕಾರ ಸಂಪೂರ್ಣವಾದ ತೊಡಗಿಸವ ಅಂತ ಪನ್ನೊಂದು ವಂದಿಸ.
Affordable homes in the heart of the city with luxurious beyond your wildest imagination. Yes, it's unbelievable but true.
Everything is possible at Rohan City in Bejai, Mangalore. five hundred fifty apartments, more than two hundred fifty commercial spaces, an eighty thousand square feet best city club, and many more facilities. For just rupees thirty-one thousand per month installment, ten percent special discount for teachers, police, journalists, and defense personnel. Last few days left. Rohan City, a lifetime of blissful living.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.